ಎಲ್ರಿಗೂ ನಮಸ್ಕಾರ. ಹುಬ್ಳಿ ಹತ್ರ ಇರೋದು ಒಂದು ಹದಿನೈದು ಕಿಲೋಮೀಟ್ರ್ ನಮ್ಮದು ಊರು ಪಾಳೆ ಅಂತ. ನನ್ನ ಹೆಸರು ಬಸವಂತಗೌಡ ಹುಡೇದಂತ. ನಾನು ಯೂಸ್ವಲ್ ಆಗಿ ಒಂದು ಎಷ್ಟು ಏಜ್ ಅಂದ್ರೆ ನಾನು ಸಣ್ಣ ಏಜ್ಲಿಂದ ಒಂದು ನನ್ನ ಪ್ರಭುದೇವ್ ಸರ್ ದೊಡ್ಡ ಅಂದ್ರೆ ದೊಡ್ಡ ಅಭಿಮಾನಿ, ಅಂದರೆ Indian Michael Jackson Prabhudev sir ಅಂತ. ಆದ ಒಂದು ಉದ್ದೇಶ ನಾನು ಇಟ್ಕೊಂಡು ಒಬ್ಬ ಡ್ಯಾನ್ಸರ್ ಅಂತ ಇದ್ದೆ. ಡ್ಯಾನ್ಸರು ಮುಖಬಲ ಸಾಂಗ್ ನೋಡ್ತಾ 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 ಬೆಳೆದೆ. ಬೆಳೆದಾದ ತಕ್ಷಣ ನನಗೊಂದು ಸಿನಿಮಾದಿಂದ ಒಂದು ಆಫರ್ ಬಂತು, ಈ ಥರ ಒಂದು ಕೆಲಸ ಮಾಡುವಂತೆ ಸಿನಿಮಾದಲ್ಲಿ ಈ ಥರ ಬಾ ಅಂತ ನಮ್ಮ ಅಣ್ಣ ಕರ್ಕೊಂಡು ಹೋದರು. ಕರ್ಕೊಂಡು ಹೋದ್ಮೇಲೆ ನಾನು ಅಲ್ಲಿ ಹೋದ್ಮೇಲೆ ಎಲ್ಲ ನೋಡಿದೆ. ಸೀರಿಯಲಲ್ಲಿ ಒಂದು ಚಿಕ್ಕದೊಂದು ಶಾರ್ಟ್ ವಿಡಿಯೋ ಮಾಡಿದೆ. ಅಲ್ಲಿ ಒಂದು ಸ್ಕ್ರೀನ್ ಶಾಟ್ನ ಹಂಚ್ಕೊಂಡೆ. ಆದ ಉದ್ದೇಶಕ್ಕಾಗಿ ಎಲ್ಲ ಕಷ್ಟವನ್ನು ಪಟ್ಟೆ. ಸುಮಾರು ಹೇಳ್ತಾರೆ ಸಿನಿಮಾದಲ್ಲಿ ಹೋದ್ಕೂಡ್ಲೆ ಚಾನ್ಸ್ ಕೊಡ್ತಾರೆ, ಅದು ಕೊಡ್ತಾರೆ, ಯಾವುದು ಸಿಗೋದಿಲ್ಲ. ಯಾವುದೊಂದು ಉದ್ದೇಶಕ್ಕಾಗಿ ಉತ್ತರ ಕರ್ನಾಟಕದ ಒಂದು ಪ್ರತಿಭೆ ಯಾವ ಥರ ಇರುತ್ತಂದ್ರೆ ನಿಮ್ಗೆ ಗೊತ್ತಿದೆ. ಈ ಮಣ್ಣಿನ ಒಂದು ಮಣ್ಣಲ್ಲಿ ಹುಟ್ಟಬೇಕಂದ್ರೆ ಪುಣ್ಯ ಮಾಡಿರಬೇಕು. ಅದ ಒಂದು ಉದ್ದೇಶ ಇಟ್ಕೊಂಡು ನಾನು ಹೋದೆ. ಹೋದ ತಕ್ಷಣ ಎಲ್ಲ ಕಷ್ಟಗಳನ್ನು ಅನುಭವಿಸ್ದೆ. ಊಟದ್ದಾಗಿರ್ಬೋದು, ಮಲ್ಕೊಂಡ್ರಾಗಿರ್ಬೋದು, ದಿನ ಬೆಳಿಗ್ಗೆ ಆರು ಗಂಟೆಲಿಂದ ಶೂಟಿಂಗ್ ಸ್ಟಾರ್ಟು. ಶೂಟಿಂಗ್ ಸ್ಟಾರ್ಟ್ ಒಂದು ವೇಳೆಯಲ್ಲಿ ಒಂದು ದಿವಸ ಏನಾದರೂ ರಜೆ ಇತ್ತು, ಹದಿನೈದು ದಿವಸ ಏನಾರು ರಜೆ ಇತ್ತು ಅಂದರೆ ಊಟಕ್ಕೆ ದೊಡ್ಡ ಪ್ರಾಬ್ಲಮ್ಮು. ಇಲ್ಲಿ ಹೋಗೋದಾ, ಇಲ್ಲಿ ಬಿಡೋದಾ, ಮನೇಲಿ ನಮ್ಮ ಊರಿಗೆ ಹೋದ್ರೆ ಆರಾಮಿರುತ್ತೆ, ಇಲ್ಲಿ ಬಂದರೆ ಏನು ಇರಲ್ಲ ಅಂತ ಎಲ್ಲ ಅನಿಸುತ್ತೆ. ಅದು ಒಂದು ಉದ್ದೇಶಕ್ಕಾಗಿ ನಾನು ಇಲ್ಲಿ ಬಂದೆ. ಬಂದಾದ ತಕ್ಷಣ ನನಗೂ ಈಗ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇಪ್ಪತ್ತ್ಮೂರು ಏಜು. ಇಪ್ಪತ್ತ್ಮೂರು ಏಜ್ ಇಟ್ಕೊಂಡು ಏನಾದರೂ ಮನೆಯಲ್ಲಿ ಬೈತಾರೆ, ಕೆಲ್ಸಕ್ಕೆ ಹೋಗಲ್ಲ, ಇದು ಮಾಡಲ್ಲ, ನೀನು ಬರೀ ಇದನ್ನೇ ಮಾಡ್ತೀಯಾ ಅಂತ ಬೈತಾರೆ. ಅದ ಒಂದು ಉದ್ದೇಶಕ್ಕೆ ನಾನೇ ಇಟ್ಕೊಂಡು ಏನೋ ಒಂದು ಗಾರ್ಮೆಂಟ್ಸ್ನಲ್ಲಿ ವರ್ಕ್ ಮಾಡ್ತಾ ಬಂದೆ. ಗಾರ್ಮೆಂಟ್ಸ್ನಲ್ಲಿ ವರ್ಕ್ ಮಾಡ್ತಾ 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 ಏನು ಇದಾದರೆ ಇಷ್ಟ ಆಗಲ್ಲ, ಏನೋ ಕಲಿಯೋದ್ರೊಳಗಿದೆ, ಕಲಿಯೋದ್ರೊಳಗೆ ಏನಾದರೂ ನಾನು ಮುಂದೆ ಬರಬೇಕು ಅಂತ ಒಂದು ಏನಾದರೂ ಸಾಧನೆ ಮಾಡ್ಬೇಕನ್ನೋದೇ ನನ್ನ ಆಸೆ. ಚಿಕ್ಕ ವಯಸ್ಸಿನಿಂದ ಏನೇ ಆಗಲಿ ನಾನು ಅಕಸ್ಮಾತ್ ಸಾವು ಅಂತಾದ್ರೆ ಕಲಾವಿದನಾಗೆ ಸಾಯ್ಬೇಕು ಅಂತ ಭಾಳ ಅಂದ್ರೆ ಭಾಳ ಆಸೆ. ಅದೇ ಒಂದು ಉದ್ದೇಶ ಇಟ್ಕೊಂಡು ನಾನು ಈಗ ಜಾನಪದ ಸ್ಟಾರ್ಟ್ ಮಾಡಿದ್ದೀನಿ. ಒಂದು ಕೆಲವು ಜಾನಪದಗಳನ್ನು ಬರೆದಿದ್ದೀನಿ, ನಾನೇ ಸ್ವಂತ ಅಂತ ಬರೆದಿದ್ದೀನಿ. ಯಾವ ಥರ ಜಾನಪದ ಇರ್ಬೇಕಂದ್ರೆ ಈಗ ಒಂದು ಕೇಳಿದಂಥ ಜನಕ್ಕೆ ಅನ್ನಿಸ್ಬೇಕು, ಹಾಡಿದರೆ ಈ ಥರ ಹಾಡಬೇಕು, ಈ ಥರನ ಒಂದು ಹಂಚ್ಕೊಳ್ಬೇಕು, ನಮ್ಮದು ಒಂದು ಕಲೆ ನಾವು ಉಳಿಸ್ಬೇಕು. ಕಲೆನ ಸಾಯಿಸ್ತಾ ಸಾಯಿಸ್ತಾ ನಾವು ಹೋಗಕತ್ವಿ ಅಂದ್ರೆ ನನಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನ್ಗೆ ಯಾರೂ ಡ್ಯಾನ್ಸ್ ಕಲಿಸಿಲ್ಲ. ಆದರೆ ನಾನು ಮಾಡುವಂಥದ್ದು ಕಷ್ಟ ಆಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ನನಗೆ ಮಾತ್ರ ಗೊತ್ತು. ಒಂದು ಚಿಕ್ಕ ಶಾರ್ಟ್ ನೋಡಿರಿ, ಡ್ಯಾನ್ಸ್ ಯಾವ ಥರ ಇರುತ್ತೆ ಅನ್ನೋದು ನಿಮ್ಗೆ ಗೊತ್ತಾಗತ್ತೆ, ಕಷ್ಟ ಯಾವ ಥರ ಇರುತ್ತೆ ಅನ್ನೋದು ನಿಮ್ಗೆ ಗೊತ್ತಾಗತ್ತೆ.
ಡ್ಯಾನ್ಸ್ ನೋಡ್ಕೊಂಬಂದ್ರಲ್ಲ, ಈಗ ನಮ್ಮೂರು ತೋರಿಸ್ತೀನಿ ಬರ್ರಿ.
ರುಕ್ಕಮ್ಮ, ನೂರು ಊರು ನೋಡಿ ಬಂದೆ ರುಕ್ಕಮ್ಮ, ನೂರರಲ್ಲೂ ನಮ್ಮ ಊರೇ ಊರಮ್ಮ. ರುಕ್ಕಮ್ಮ, ನೂರು ಮಾತು ಕೇಳಿ ಬಂದೆ ರುಕ್ಕಮ್ಮ, ನೂರರಲ್ಲೂ ನಮ್ಮ ಮಾತೆ ಮಾತಮ್ಮ. ಹೇ ರುಕ್ಕಮ್ಮ, ಹೇ ರುಕ್ಕಮ್ಮ, ಹೇ ರುಕ್ಕಮ್ಮ, ನಮ್ಮ ಊರೇ ಊರಮ್ಮ. ಹೇ ರುಕ್ಕಮ್ಮ, ನಮ್ಮ ಮಾತೆ ಮಾತಮ್ಮ. ನಾನು ಹುಟ್ಟಿದ ಈ ಊರು, ಮಾತು ಕಲಿತ ತವರೂರು, ಜೀವ ನೀಡು ಅಂದರು ನೀಡುವೆ. ಹೇ ರುಕ್ಕಮ್ಮ, ನಮ್ಮ ಊರೇ ಊರಮ್ಮ. ಹೇ ರುಕ್ಕಮ್ಮ, ನಮ್ಮ ಮಾತೆ ಮಾತಮ್ಮ.
ಈಗ ನಮ್ಮ ಮನೆ ತೋರಿಸ್ತೇನೆ ಬನ್ರಿ, ಯಾವ ಥರ ಐತಿ ಹೆಂಗೆ ಅನ್ನೋದೆಲ್ಲ ನೋಡುವಂತ್ರಿ. ಹಳ್ಳಿ ಮನೆ ಯಾವ ಥರ ಇರುತ್ತೆ ಅನ್ನೋದು. ಈ ಮನೆ ಕಾಣ್ತೈತಲ್ಲ ಇಲ್ಲಿ ನೋಡ್ರಿ, ಇದು ನಮ್ಮ ತಮ್ಮಾರ ಮನೆ ಅಂತ. ಅಂದ್ರೆ ನಮ್ಮ ಅಪ್ಪಾರ ತಮ್ಮ, ಅಂದ್ರೆ ನಮ್ಮ ಕಾಕ, ನಮ್ಮ ಕಾಕನ ಮಗ ನಮ್ಮ ತಮ್ಮ ಇದಾರ. ಈಗ ನಮ್ಮ ಮನೆ ತೋರಿಸ್ತೇನೆ ಬರ್ರಿ. ಹೋಗ್ತಾ ಹೋಗ್ತಾ ನಿಮ್ಗೆ ಗೊತ್ತಾಗುತ್ತೆ ಯಾವ ಥರ ಇರುತ್ತೆ ಯಾವ ಥರ ಇಲ್ಲ ಅನ್ನೋದು. ಮನಿ ಆಗಿರ್ಬೋದು, ನಾವಾಗಿರ್ಬೋದು. ಬಂತು ಬಂತು ಮನಿ. ಹಾಂ ಬಂತು ನೋಡ್ರಿ. ನೀವು ಇಷ್ಟೊತ್ತನ ಕಾದ್ರಿಂದ ಕಾಯ್ತಾ ಇರೋದು ಮನಿ ಇದೆ ನೋಡ್ರಿ. ನಾವು ಇರೋವಂಥ ಒಂದು ಅರಮನೆ. ಅಂದರೆ ನಮ್ಮ ಅಪ್ಪರಿಗೆ ನಾವು ಮೂರು ಜನ ಮಕ್ಕಳು, ಇಬ್ಬರು ಅಕ್ಕಂದ್ರು, ನಾನೊಬ್ಬವ. ನಮ್ಮ ಅಕ್ಕದು ಇಬ್ಬರದು ಮದುವೆ ಆಗೈತಿ. ಈಗ ನಾನೊಬ್ಬ ಮಾತ್ರ ಬ್ಯಾಚುಲರ್. ನಮ್ಮ ಅವ್ವಾರು ಕೆಲ್ಸಕ್ಕೆ ಹೋಗಿದ್ದಾರೆ, ನಮ್ಮ ಅಪ್ಪಾರು ಕೆಲ್ಸಕ್ಕೆ ಹೋಗಿದ್ದಾರೆ. ನಾನೊಬ್ಬ ಮಾತ್ರ ಇಲ್ಲೇ ಶೂಟಿಂಗ್ ಮಾಡ್ಕೊಂತ ಕುಂತಿದ್ದೆ ನೋಡ್ರಿ. ಹಾಂ, ಫೋಟೋದಾಗಲ್ಲಿ ಕಾಣ್ತಿದ್ದಾರೆ ನೋಡ್ರಿ.
ನೋಡ್ಕೊಂಡು ಬಂದ್ರಲ್ಲ ಹುಬ್ಳಿ ಹತ್ರ ಇರುವಂಥ ಒಂದು ಪಾಳೆ ಊರು. ನಮ್ಮನ್ನ ಊರು ಎಲ್ಲ ತೋರಿಸ್ದೆ ನಿಮ್ಗೆ. ಊರೆಲ್ಲ ನೋಡಿದ್ರಿ, ಊರು ಯಾವ ಥರ ಇರುತ್ತೆ, ಒಂದು ಹಳ್ಳಿ ಒಂದು ಯಾವ ಥರ ಇರುತ್ತೆ ಅಂತ ನಿಮಗೆಲ್ಲ ಯೂಸಲ್ ಆಗಿ ಗೊತ್ತು, ನಾನೇನು ಹೇಳೋದು ಬೇಡ. ಊರೆಲ್ಲ ನೋಡ್ಕೊಂಬಂದ್ರಿ, ಊರಲ್ಲಿ ಇರುವಂಥ ದೇವಸ್ಥಾನ ಎಲ್ಲ ನೋಡಿದ್ರಿ, ಎರಡು ಗುಡಿ ನೋಡಿದ್ರಿ, ಒಂದು ಸಿದ್ಧಾರೂಢ ಮಠ, ಒಂದು ಹನುಮಂತವ್ರ ಒಂದು ದೇವ್ರನ್ನ, ಇನ್ನೊಂದು ಮೂರನೇದು ಮೈಲಾರಲಿಂಗೇಶ್ವರ ಅಂತ ಒಂದು ದೇವರು. ಇದು ಹೂವಿನ ಹಡಗಲಿ ಇರುವಂಥ ಒಂದು ಪವರ್ಫುಲ್ ಇರುವಂಥ ಪವರ್ ಶಕ್ತಿ ಇರುವಂಥ ದೇವರು. ಇದು ನಮ್ಮ ಮನೆ ದೇವರು. ಅಂದರೆ ನಾನು ಮೈಲಾರಲಿಂಗಪ್ಪನ ದೇವರು ಅಂತ ಹೊತ್ತಿರ್ತೇನೆ. ಅಂದ್ರೆ ನನ್ನ ತಂದೆ ತಾಯಿ ದೇವ್ರು ನನಗೆ ಹೊರಿಸಿದ್ದಾರೆ. ಯಾವ ಥರ ಒಂದು ಶ್ರೇಷ್ಠ ನಿಯಮದಿಂದ ಚಾಕರಿ ಮಾಡಬೇಕು, ಯಾವ ಥರ ಎಲ್ಲ ಅನ್ನೋದೆಲ್ಲ ನನ್ನ ತಂದೆ ತಾಯಿ ಹೇಳ್ಕೊಟ್ಟಿದ್ದಾರೆ. ಅದ ಒಂದು ಉದ್ದೇಶಪೂರ್ವಕವಾಗಿ ನಿಮ್ಗೆ ನಮ್ಮ ಮನೆ ದೇವರು ತೋರಿಸ್ದೆ. ಈಗ ನಮ್ಮ ಒಂದು ನಮ್ಮ ತಂದೆ ತ ನಮ್ಮ ತಂದೆ ಹೆಸರು ಚಂದ್ರಗೌಡ ಅಂತ, ತಾಯಿ ಹೆಸರು ನೀಲವ್ವ ಅಂತ. ತುಂಬ ಅಂದ್ರೆ ತುಂಬ ಬಡತನದಿಂದ ಬಂದಿದ್ದೇವೆ. ಯಾವ ಥರ ಬಡತನ ಅಂದರೆ ನಮಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಕಷ್ಟದಿಂದ ನಮ್ಮ ತಾಯಿಯವರು ಕಷ್ಟದಿಂದ ಬಂದಿದ್ದಾರೆ, ತಂದೆಯವರು ಕಷ್ಟದಿಂದ ಬಂದಿದ್ದಾರೆ. ಎರಡೆರಡು ರೂಪಾಯಿಂದ ಒಂದು ದುಡಿಮೆ ಮಾಡ್ಕೊಂಡು ಬಂದಿದ್ದಾರೆ. ನಾವೇನು ಆ್ಯಕ್ಚುಲಾಗಿ ಈ ಕಷ್ಟ ಅನುಭವಿಸಲ್ಲ, ಇದೇನು ಕಷ್ಟ ಅಲ್ಲ. ತಂದೆ ತಾಯಿ ಮುಂದೆ ಯಾವ ಥರ ಕಷ್ಟ ಅಲ್ವೇ ಅಲ್ಲ. ಅವ್ರು ಎಂತೆಂಥ ಕಷ್ಟ ಅನುಭವಿಸಿದ್ದಾರೆ. ನಮ್ಮನ್ನು ಒಂದು ಅವ್ರು ಗಂಜಿ ಕುಡಿದ್ರು ಪರವಾಗಿಲ್ಲ, ನಮ್ಗೆ ಇವ್ರು ನನ್ನ ಮಕ್ಕಳು ಗಂಜಿ ಕುಡಿಬಾರ್ದು, ಒಂದು ಏನಾದರೂ ನನ್ನ ಮಗ ಒಂದು ಅನ್ನ ಸಾರು ಉಂಡು ಒಂದು ರೊಟ್ಟಿ ತಿಂದು ನನ್ನ ಮಗ ಬೆಳೀಲಿ, ನನ್ನ ಮಗ ಯಾವುದೇ ಒಂದು ಬಡತನ ಬರಲಿ ಬರದೇ ಇರಲಿ ಅಂತ ಒಂದು ನಮಗಂತ ಮನೆ ಕಟ್ಸಿ.
ನನಗಂತ ಏನೇನೆಲ್ಲ ಮಾಡಿದಾರೆ. ಎಷ್ಟೇ ಕಷ್ಟ ಬಂದರೂ ನಮಗೆ ಬಂದ್ರೆ ಪರವಾಗಿಲ್ಲ, ನನ್ನ ಮಗಗೆ ಬರಬಾರ್ದು ಅನ್ನೋದೊಂದು ಇದು ಮಾಡಿದ್ದಾರೆ. ನಾನು ಒಂದು ಅಂಥ ಒಂದು ತಂದೆ ತಾಯಿ ಒಂದು ಗರ್ಭದೊಳಗೆ ಹುಟ್ಟಿ ಒಂದು ಬರ್ಬೇಕಂತ ಭಾಳ ಭಾಳ ಪುಣ್ಯ ಮಾಡೇನಿ. ಯಾಕಂದ್ರೆ ನನ್ನ ತಂದೆ ತಾಯಿ ಯಾವ ಥರ ನಂಗೆ ಸಪೋರ್ಟ್ ಮಾಡಿದ್ದಾರೆ ಅಂದ್ರೆ ಕಲಿಯೋದ್ರೊಳಗೆ, ನೀನು ಏನಾದರೂ ಮಾಡು, ಬೇಕಾದ್ದು ಮಾಡು, ಒಟ್ಟು ಕೆಟ್ಟ ಹೆಸರು ತಂಬ್ರಾಕ್ ಹೋಗ್ಬೇಡ, ಒಳ್ಳೆ ಹೆಸ್ರು ಮಾಡು, ಎಲ್ಲೇ ಹೋಗಿ ಏನೇ ಮಾಡು. ನನ್ನ ತಂದೆ ತಾಯಿ ಸಪೋರ್ಟ್ ಇರುವಷ್ಟು ನನಗೆ ಆಲ್ಮೋಸ್ಟ್ ಆಲ್ ಅನ್ಕೊತಾನೆ, ಯಾವ ತಂದೆ ತಾಯಿನೂ ಸಪೋರ್ಟ್ ಇಲ್ಲ ಮಕ್ಕಳಿಗೆ ಅಂತ ಒಂದು ಭಾವಿಸ್ತೇನೆ. ಯಾಕಂದ್ರೆ ಈಗ ಒಂದು ಬೇರೆಯವ್ರ ತಂದೆ ತಾಯಿ ಅಲ್ಲಿ ಹೋಗಬೇಡ ಇಲ್ಲಿ ಹೋಗಬೇಡ ಇದನ್ನು ಮಾಡ್ತಾರೆ. ನನ್ನ ತಂದೆ ತಾಯಿ ನಾ ಎಲ್ಲೇ ಹೋಗಲಿ ಏನೇ ಮಾಡಲಿ, ನೀನು ಬೇಕಾದ್ದು ಮಾಡು, ಕಲಿಯೋದ್ರೊಳಗೆ ಮುಂದೆ ಹೋಗು. ಬೆಂಗ್ಳೂರಿಗೆ ಕಳಿಸ್ಕೊಟ್ಟಿದ್ದಾರೆ, ನನ್ನ ಬೆಳಗಾವಿ ಕಳಿಸ್ಕೊಟ್ಟಾರೆ, ಎಲ್ಲೆಲ್ಲೋ ಸುತ್ತಮುತ್ತ ದೂರ ದೂರ ಊರ್ದಾಗ ಎಲ್ಲ ಕಡೆ ಕಳಿಸಿದ್ದಾರೆ.
ತಡಿ.
ನೀನು ಬೇಕಾದ್ದು ಮಾಡು, ಬೇಕಾದ ಒಟ್ಟು ಹೆಸರು ಮಾಡು, ಒಟ್ಟು ಕೆಟ್ಟ ಹೆಸರು ಮಾಡಕ್ಕೆ ಹೋಗ್ಬೇಡ, ಒಳ್ಳೆ ಹೆಸರು ಮಾಡು ಅಂತಲೇ ಹೇಳ್ಕೊಟ್ಟಿದ್ದಾರೆ. ಅದ ಒಂದು ಉದ್ದೇಶ ಒಂದು ಇಟ್ಕೊಂಡು ಚಿಕ್ಕಂದಿರ್ತ ನಾನು ನನ್ನ ನನ್ನ ತಂದೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇವತ್ತು ಒಂದು ಆ್ಯಕ್ಟಿಂಗ್ ಆಗಿರ್ಬೋದು, ಇವತ್ತೊಂದು ಕಲಿಯೋದ್ರೊಳಗೆ ನಾ ಬೆಳೆದೇನಂದ್ರೆ ಮೋನ್ ಮೇನ್ ಸಪೋರ್ಟ್ ಮೇನ್ ಅಂದ್ರೆ ನನ್ನ ತಂದೆ. ಯಾಕಂದ್ರೆ ನನ್ನ ತಂದೆ ಚಿಕ್ಕ ಏಜ್ಲಿಂದ ಒಂದು ರಾತ್ರಿ ನನಗೆ ಪಿಕ್ಚರ್ ಹಚ್ಕೊಡು ಅಂತ ಹೇಳ್ತಿದ್ರು ನಮ್ಮ ಅಪ್ಪಾರು. ಹಚ್ಕೊಟ್ಟು ಎಲ್ಲ ನನಗೆ ತೋರಿಸಿದ್ರು, ಈ ಥರ ಆ್ಯಕ್ಟಿಂಗ್ ಮಾಡಬೇಕು, ಈ ಥರ ಮಾಡಬಾರ್ದು, ಎದುರಾಳಿ ಇದ್ರೆ ಯಾವ ಥರ ಹೇಳ್ಬೇಕು ಡೈಲಾಗು, ಅಯ್ಯ ಆವ ಬಾವ ಮುಖದ ಆವ ಬಾವ ಎಲ್ಲ ಅಂದ್ರೆ ಎಲ್ಲ ನನ್ನ ತಂದೆ ತಾಯಿ ನನಗೆ ಹೇಳ್ಕೊಟ್ಟಿದ್ದಾರೆ. ನನ್ನ ತಂದೆನ ಮೇನ್ ಅಂದ್ರೆ ಮೇನ್ ಒಂದು ಒಂದು ಇದು ನಮ್ಮ ತಾಯಿ ಬಡತನ ಬಗ್ಗೆ ತಿಳಿಸ್ಕೊಟ್ರೆ, ನನ್ನ ತಂದೆ ಒಂದು ಕಲೆ ಬಗ್ಗೆ ತಿಳಿಸ್ಕೊಟ್ಟಾನ. ಮಾಯಿ ಒಂದು ಏನೋ ಅಂತಾರಲ್ಲ ಈಗ ತಂದೆನೇ ಹೀರೋ ಅಂತ, ನನಗೆ ಮಾತ್ರ ನನ್ನ ತಂದೆನೇ ಹೀರೋ. ಎಂಥದ್ದು ಕಷ್ಟ ಬಂದರೂ ನನ್ನ ತಂದೆ ತಾಯಿನ ಒಟ್ಟು ನಾನು ಬಿಟ್ಕೊಡಲ್ಲ. ತಂದೆ ತಾಯಿಗೋಸ್ಕರ ನಾನು ಹೆಸರು ಮಾಡ್ತೀನಿ, ಯಾವುದೋ ಒಂದು ಇದಕ್ಕೆ ಮಾಡಲ್ಲ. ಕಟ್ ಮಾಡಿ.